ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನಕ್ಕೆ ಒಳಗಾಗಿರುವಂತಹ ನಟ ದರ್ಶನ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳಿ ಜಿಲ್ಲಾ ವೀರಶೈವ ಸಮಾಜದ ಪದಾಧಿಕಾರಿಗಳು ಗುರುವಾರ ಪ್ರತಿಭಟನೆ ನಡೆಸಿ ಉಪ ವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ದಾವಣಗೆರೆಯ ಉಪ ವಿಭಾಗಾಧಿಕಾರಿ ಕಚೇರಿ ಎದುರಲ್ಲಿ ಪ್ರತಿಭಟನೆ ನಡೆಸಿರುವಂತಹ ಮುಖಂಡರು ನಟ ದರ್ಶನ್ ಹಾಗೂ ಆರೋಪಿಗಳ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರಲ್ಲದೆ ದರ್ಶನ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಕೊಲೆಗಡುಕ ದರ್ಶನಿಗೆ, ಕೊಲೆಗಡುಕ ದರ್ಶನಿಗೆ ಅವನನ್ನು ನೇಣಿಗೆ ಹಾಕಬೇಕು, ಅವನನ್ನು ನೇಣಿಗೆ ಹಾಕಬೇಕು, ದರ್ಶನನ್ನು ನೇಣಿಗೆ ಹಾಕಬೇಕು. ಕನ್ನಡ ಸರ್ಕಾರಕ್ಕೆ, ಕಣ್ಣು ಕಾಣದ ಅಧಿಕಾರಿಗಳಿಗೆ, ಅನ್ಯಾಯ ಮಾಡಿರ್ತಕ್ಕಂಥ ದರ್ಶನಿಗೆ.
ಕಾನೂನನ್ನು ಕೈ ಎತ್ತಿಕೊಂಡ ದರ್ಶನ್ ಟೀಮ್ಗೆ, ದರ್ಶನ್ ಅವರಿಗೆ ಸಹಕಾರ ಕೊಡ್ತಕ್ಕಂಥ ರಾಜಕಾರಣಿಗಳಿಗೆ, ದರ್ಶನ್ಗೆ ಸಹಕಾರ ಕೊಡ್ತಕ್ಕಂಥ ಅಧಿಕಾರಿಗಳಿಗೆ, ಒಳ ಒಳಗೆ ಅಧಿಕಾರಿಗಳು ಸಹಕಾರ ಕೊಡ್ತಕ್ಕಂಥ ಅಧಿಕಾರಿಗಳಿಗೆ, ಒಳಗೆ ಸಹಕಾರ ಕೊಡ್ತಕ್ಕಂಥ ರಾಜಕಾರಣಿಗಳಿಗೆ, ದರ್ಶನ ಅಮಾಯಕರೆಂದು ಬಿಂಬಿಸುವ ರಾಜಕಾರಣಿಗಳಿಗೆ, ದರ್ಶನ ಅಮಾಯಕರೆಂದು ಬಿಂಬಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.